ನಮಸ್ಕಾರ, ನಾನು ಕೊಪ್ಪಳದಿಂದ ಶರಣಪ್ಪ ಬಾಚ್ಲಾಪುರ್. ಇವತ್ತು ತುಂಗಭದ್ರಾ ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ವ್ಯರ್ಥವಾಗಿ ಹರಿದು ಹೋಗ್ತಾ ಇದೆ. ತುಂಗಭದ್ರಾ ಜಲಾಶಯ ನಿರ್ಮಾಣವಾಗಿ 19 ವರ್ಷದಲ್ಲಿ ಇದೇ ಪ್ರಥಮ ಬಾರಿಗೆ ಒಂದು ಕ್ರಸ್ಟ್ ಗೇಟ್ ಈಗ ಮುರಿದು ಬಿದ್ದಿರೋದು. ಏನಂತೇಳಿದರೆ, ಇಲ್ಲಿಯ ಒಟ್ಟು 33 ಕ್ರಸ್ಟ್ ಗೇಟ್ಗಳಲ್ಲಿ 19ನೇ ಕ್ರಸ್ಟ್ ಗೇಟು ಇದು ಚೈನ್ ಲಿಂಕು ಡಿಲಿಂಕ್ ಆಗಿ ಅದು ಸಂಪೂರ್ಣವಾಗಿ ಇದು ಪ್ರಥಮ ಬಾರಿಗೆ ಸುಮಾರು 35,000 ಕ್ಯೂಸೆಕ್ ಒಂದೇ ಕ್ರಸ್ಟ್ ಗೇಟಿಂದ ಹರಿದು ಹೋಗೋದು ಒಂದು ಕಡೆಯಾಗಿದೆ. ಇದು ತುಂಗಭದ್ರಾ ಜಲಾಶಯವನ್ನು 1948ರಲ್ಲಿ ಅಂದಿನ ಸರ್ಕಾರ ಅಥವಾ ಅದಕ್ಕಿಂತ ಮೊದಲು ನಿಜಾಮ್ ಸರ್ಕಾರದಲ್ಲಿ ಇಲ್ಲಿ ತುಂಗಭದ್ರಾ ಜಲಾಶಯಕ್ಕೆ ನೀರನ್ನು ಒಂದು ಜಲಾಶಯ ಕಟ್ಟಬೇಕು ಅನ್ನೋದನ್ನು ಇತ್ತು. ಅದರ ಜೊತೆಗೆ ವಿಜಯನಗರ ಕಾಲದಲ್ಲಿ ತುಂಗಭದ್ರಾ ಜಲಾಶಯಕ್ಕೆ ನದಿಗೆ ಅಲ್ಲಲ್ಲಿ ಜಲಾಶಯನ ಕೊಟ್ಟು ನೀರಾವರಿಯನ್ನು ಮಾಡಿರೋದು ಒಂದು ಕಡೆಯಾಗಿದೆ. ಆದರೆ 1948ರಲ್ಲಿ ಇದಕ್ಕೆ ಅಡಿಗಲ್ಲನ್ನು ಹಾಕಿದರು. ಅಡಿಗಲ್ ನಂತರ 1956ರಲ್ಲಿ ಈ ಜಲಾಶಯ ಸಂಪೂರ್ಣವಾಯಿತು. ಆಗ ನಂತರ ಆವಾಗ ಕಾಲುವೆಗಳಿಗೆ ನೀರಿತ್ತು. ಸುಮಾರು 11 ಲಕ್ಷ ಎಕರೆ ಪ್ರದೇಶಕ್ಕೆ ಇದು ನೀರಾವರಿ ಸೌಲಭ್ಯನ ಹೋಗ್ತಾ ಇದೆ. ಕೊಪ್ಪಳ, ರಾಯಚೂರು, ವಿಜಯನಗರ, ಬಳ್ಳಾರಿ, ಮಹಬೂಬ್ನಗರ, ಅನಂತಪುರ ಮತ್ತು ಕರ್ನೂಲು ಜಿಲ್ಲೆಗಳಿಗೆ ನೀರಾವರಿ ಸೌಲಭ್ಯ ಒಂದು ರೈತರ ಜೀವನಾಡಿ ಅಂತಲೇ ಹೇಳ್ತೀವಿ. ಈ ಜಲಾಶಯ ನಿರ್ಮಾಣಕ್ಕೆ ಅನೇಕ ತಂತ್ರಜ್ಞಾನರು ಸಹ ಇಲ್ಲಿ ಪ್ರಯತ್ನ ಮಾಡಿದ್ದು ಮತ್ತು ವಿಶಿಷ್ಟವಾಗಿರುವಂಥ ಇದು ಜಲಾಶಯ. ಏನು ವಿಶ್ವೇಶ್ವರಯ್ಯರು ಸಹ ಇದಕ್ಕೆ ಭೇಟಿ ಕೊಟ್ಟು ಒಂದು ಸಲಹೆಯನ್ನು ಕೊಟ್ಟರು ಅನ್ನೋದು ಒಂದು ಕಡೆ ಆಗಿದೆ. ಇದು ಏನು ಒಂದು ವಿಶೇಷವಾಗಿರುವಂಥ ಜಲಾಶಯವನ್ನು ನಿರ್ಮಾಣ ಮಾಡಿದರು. ಕಳೆದ 19 ವರ್ಷದಲ್ಲಿ ಅದು ತನ್ನ ಜಲಾಶಯಕ್ಕೆ ಯಾವುದೇ ಧಕ್ಕೆ ಅಲ್ಲ. ಆದರೆ ಕಾಲುವೆಗಳು ಆಗಾಗ ಹೊಡಿತಾ ಇದ್ದರೂ ಸಹ ಆದರೆ ಜಲಾಶಯಕ್ಕೆ ಧಕ್ಕೆ ಆಗಿದ್ದು ಇದೇ ಪ್ರಥಮ ಬಾರಿಗೆ ಅನ್ನೋದು ಇಲ್ಲಿ ಕಂಡು ಬರ್ತಾ ಇದೆ. ಸುಮಾರು 70 ವರ್ಷಗಳಲ್ಲಿ ಈಗ ಒಂದು ಕ್ರೆಸ್ಟ್ ಗೇಟನ್ನು ಮುರಿದಾಗಿದೆ. ಇದು ಸ್ಪಿಲ್ವೇನಲ್ಲಿ ಸುಮಾರು 701 ಮೀಟರ್ ಉದ್ದದಿರುವಂಥ ಸ್ಪಿಲ್ವೇ ಜೊತೆಗೆ ಅಣೆಕಟ್ಟಿನ 2.5 ಕಿಲೋಮೀಟರ್ ದೂರ ಇರುವಂಥ ಒಂದು ಅಣೆಕಟ್ಟು. ಸ್ಪಿಲ್ವೇನಲ್ಲಿ 33 ಗೇಟ್ಗಳಿದ್ವಿ. ಅವು ಸುಮಾರು ಸ್ಪಿಲ್ವೇಗಳಿಂದಲೇ ಸುಮಾರು 6.5 ಲಕ್ಷ ಕ್ಯೂಸೆಕ್ ನೀರನ್ನು ಇಲ್ಲಿ ಬಿಡುವಂಥ ಅವಕಾಶ ಇದೆ. ಇಲ್ಲಿ 1992ರಲ್ಲಿ ಮಾತ್ರ 3,65,00,000 ಕ್ಯೂಸೆಕ್ ನೀರನ್ನು ಬಿಟ್ಟಿದ್ದು ಬಿಟ್ಟರೆ ಅದು ಸಾಮಾನ್ಯವಾಗಿ 3 ಲಕ್ಷ 2 ಲಕ್ಷ ಇರ್ತದೆ. ಆದರೆ ಈ ಬಾರಿ ಮುಂಗಾರು ಬೇಗ ಆಗಿರೋದ್ರಿಂದ ಜೊತೆಗೆ ಮುಂಗಾರು ಮಳೆಗೆ ಇಲ್ಲಿ ಜಲಾಶಯ ಭರ್ತಿಯಾಗಿತ್ತು. ಇನ್ನು ಕಳೆದ ವರ್ಷ ಏನು 2023 ಮತ್ತು 24 ನೀರಾವರಿ ವರ್ಷ ಕಂಪೇರ್ ಮಾಡಿದರೆ ಕೇವಲ 112 TMC ನೀರು ಮಾತ್ರ ಇಲ್ಲಿ ಜಲಾಶಯದಿಂದ ನೀರು ಬಳಕೆ ಆಯಿತು. ಆದರೆ ಅದಕ್ಕೆ ಜಲಾಶಯ ಒಮ್ಮೆಯೂ ಭರ್ತಿ ಆಗಲಿಲ್ಲ. ಕೇವಲ 87 TMC ನೀರು ಬಂದಿದ್ದೆ, ಅದು ಅತ್ಯಧಿಕ. ಆದರೆ ಈ ಬಾರಿ ಜುಲೈ ತಿಂಗಳಲ್ಲಿ ಜಲಾಶಯ ಭರ್ತಿಯಾಗಿ ಸುಮಾರು ಈಗಾಗಲೇ ಹೆಚ್ಚು ಕಡಿಮೆ 100 TMCಯಷ್ಟು ನೀರು ಆ ನದಿಗೆ ಮುಖಾಂತರ ಹರಿದು ಹೋಗಿದೆ. ಆದರೆ ಈಗ ಬಂದಿರುವಂಥ ಆತಂಕ ಏನಂತ ಹೇಳಿದರೆ, ಕ್ರಸ್ಟ್ ಗೇಟ್ ಒಂದು ಒಡೆದಿರೋದ್ರ ಕಾರಣಕ್ಕಾಗಿ ಅದು 20 ಫೀಟ್ ಆಳಕ್ಕೆ ಇಳಿದಾಗ ಮಾತ್ರ ಕ್ರಸ್ಟ್ ಗೇಟಿನ ರಿಪೇರಿ ಮಾಡುವ ಸಾಧ್ಯತೆ ಇದೆ. ಅಲ್ಲಿವರೆಗಾದರೆ ಸುಮಾರು 65 TMC ನೀರನ್ನು ನದಿಗೆ ಬಿಡಲೇಬೇಕಾದ ಅನಿವಾರ್ಯ ಇದೆ. ಈಗ 1 ಲಕ್ಷ ಕ್ಯೂಸೆಕ್ ನೀರನ್ನು ನದಿಗೆ ಬಿಡ್ತಾ ಇದ್ದು ಬರ್ಬರ್ತಾ ಅದನ್ನು 2 ಲಕ್ಷಕ್ಕೆ ಬರ್ತಾ ಇದೆ. ಇದಕ್ಕೆ ಒಂದು ತಜ್ಞರ ತಂಡ ಈಗಾಗಲೇ ಹಿಂದೆ ಒಮ್ಮೆ ಆಲ್ಮಟ್ಟಿ ಜಲಾಶಯದಲ್ಲಿ ಈ ರೀತಿ ಕ್ರಸ್ಟ್ ಗೇಟ್ ಹೊಡೆದಾಗ ಅಲ್ಲಿರುವಂಥ ತಜ್ಞರು ಮತ್ತು ಬೇರೆ ಬೇರೆ ಜಲಾಶಯದಲ್ಲಿ ಆಗಿರುವಂಥ ಅನುಭವದ ತಜ್ಞರನ್ನು ಕರೆಸಿ ಅಲ್ಲಿ ಚರ್ಚೆ ನಡೀತಾ ಇದೆ.
ನಾನು DCM ಮತ್ತು CM ಸಾಹೇಬ್ರ ಜೊತೆಗೂ ಮಾತಾಡಿದ್ದೀನಿ. DCM ಅವರು ಈಗಾಗಲೇ ಹೆಲಿಕಾಪ್ಟರ್ ಟೇಕ್ ಆಫ್ ಆಗಿದೆ. ಅವರು ಜಿಂದಾಲಿಗೆ ಲ್ಯಾಂಡ್ ಆಗೋಂಥದ್ದಕ್ಕೆ ಆಗ್ತಾಯಿದೆ. ಅದ್ರ ಜೊತೆಗೆ ಸೆಕ್ರೆಟರಿ ಬರ್ತಾ ಇದ್ದಾರೆ, ಸಂಬಂಧಪಟ್ಟಂಥವ್ರು ನಮ್ಮ ಬೋಸರಾಜರು ಎಲ್ಲರೂ ಬರ್ತಾ ಇದ್ದಾರೆ. ನಾವು ಈ ಸದ್ಯ ಪ್ರೆಸೆಂಟ್ ಅಪ್ಡೇಟು ಈಗ MD ಅವ್ರ ಜೊತೆಗೆ ಮಾತಾಡಿದ್ದೀನಿ. ಈಗ ಒಂದಿಷ್ಟು ಮಂದಿ ಇವರು ಗೇಟನ್ನು ಮಾಡುವಂಥ ಕೆಲವೊಂದು ತಜ್ಞರು ಈ ಸದ್ಯ ಅಲ್ಲಿ ಬಂದಿದ್ದಾರೆ. ಅವ್ರ ಜೊತೆಗೂ ಡಿಸ್ಕಷನ್ ಮಾಡ್ತಾಯಿದ್ದೀವಿ. ನಮಗೆ ಭಾಳ ಮುಖ್ಯವಾಗಿದ್ದು ನೀರನ್ನು ರಕ್ಷಣೆ ಮಾಡ್ಕೋಬೇಕು, ಡ್ಯಾಮನ್ನು ರಕ್ಷಣೆ ಮಾಡಬೇಕು. ಡ್ಯಾಮು ಮತ್ತು ನೀರು ಇವು ರಕ್ಷಣೆ ಮಾಡೋಂಥ ಕೆಲಸ. ಯಾಕಂತಂದರೆ 50%ಗಿಂತ ಹೆಚ್ಚು ರೈತರಿಗಾಗಲೇ ಭತ್ತವನ್ನು ನಾಟಿ ಮಾಡಿದ್ದಾರೆ. ಹೀಗಾಗಿ ಅದಕ್ಕೆ ಏನೇನು ಬೇಕು ಮತ್ತು ಡ್ಯಾಮ್ ರಕ್ಷಣೆಗೆ ಏನು ಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾಯಿದ್ವಿ. ಈಗ ಸಂಬಂಧಪಟ್ಟಂಥ ಅಧಿಕಾರಿಗಳು ಬಂದಿದ್ದಾರೆ, ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಉಪಮುಖ್ಯಮಂತ್ರಿಗಳು, ಜಲಸಂಪನ್ಮೂಲ ಸಚಿವರು ಬರ್ತಾ ಇದ್ದಾರೆ, ಸೆಕ್ರೆಟರಿ ಬರ್ತಾ ಇದ್ದಾರೆ. ಅದ್ರ ಬಗ್ಗೆ ಏನೇನು ಮಾಡ್ಬೇಕು ಅನ್ನೋದನ್ನು ಚರ್ಚೆ ಮಾಡಿ ನಿಮ್ಗೆ ಅಪ್ಡೇಟ್ ಮಾಹಿತಿಯನ್ನು ಕೊಡುವಂಥ ಕೆಲಸ.
ಟೆಕ್ನಿಕಲ್ ಏನಾಗಿದೆ ನೀವು ನೋಡಿದ್ರಲ್ಲ ಸರ್?
ಸರಿ, ಈಗ ನಾನು ಈಗ ನೋಡಿದ ಪ್ರಕಾರ ಟೆಕ್ನಿಕಲ್ ಏನಾಗಿದೆ ಅಂದರೆ, ಸೈಡ್ಗಿರೋಂಥ ಚೈನು ಕೊಂಡಿ ಪೂರ್ಣ ಕಟ್ಟಾಗಿ ಗೇಟ್ ಪೂರ್ಣ ಕೆಳಗೆ ಹೋಗಿದೆ.
ಈಗ ಅವ್ರು
ರಾತ್ರಿ ನನಗೆ ನೋಡೋಕ್ಕಾಗಿಲ್ಲ, ಈಗ ಹೋಗಿ ಇನ್ನೂ ನೋಡ್ತಾ ಇದ್ದೀನಿ ಅದನ್ನು. ಬಟ್ ಏನೇ ಆದ್ರೂ ಇದು ಯಾರು ಮಾಡಿದ್ದೇನಲ್ಲ, ಇದು ನೀರಿನ ಫೋರ್ಸು ಹಂಗಿದೆ. ಕೆಲವೊಂದಿಷ್ಟು
ಮೇಂಟೆನೆನ್ಸ್ ಕೊರತೆಯಿಂದಾಗಿ ಆಗಿದೆ ಅಂತ ಆರೋಪ.
ಸರ್, ಈಗ ಮೇಂಟೆನೆನ್ಸ್ ಮಾಡ್ತಾ ಇರೋದು TB ಡ್ಯಾಮ್ನವರು. ಬೋರ್ಡು
ಬೋರ್ಡ್
ಇಲ್ಲ, ನಾವು ಮಾಡೋಂಗಿಲ್ಲ. ಮೊದಲಿದ್ದೂ ಬೋರ್ಡೇ ಅದನ್ನು ಮೇಂಟೆನೆನ್ಸನ್ನು ಮಾಡ್ತಾ ಇರೋದು. ಅದು ಅವ್ರಿಗೆ ನಾನು ಮಾತಾಡಿದೆ, ಒಂದು ತಿಂಗಳ ನಾವೆಲ್ಲ ಮೇಂಟೆನೆನ್ಸ್ ಮಾಡಿದ್ದೀವಿ ಅಂತಲೂ ಹೇಳಿದರು. ಅದ್ರ ಬಗ್ಗೆನೂ ಮಾಹಿತಿ ತೊಗೊಂಡಿದ್ದೀನಿ. ಈಗ ನಾನು ಅಲ್ಲಿ ಹೋಗೋವರೆಗೂ ನನಗೇನು ಗೊತ್ತಾಗ್ತಿಲ್ಲ. ನಾನು ರಾತ್ರಿ ಬಂದು ನೋಡಿದ್ದೀನಿ, ನನಗೆ ಪೂರ್ಣ ಪ್ರಮಾಣ ರಾತ್ರಿ ತೊಗೊಳಕ್ಕಾಗಿಲ್ಲ. ಈಗ ತೊಗೊಂಡು ನಿಮಗೆ ಮತ್ತೆ ಅಪ್ಡೇಟ್ ಮಾಡ್ತೀನಿ.
ಸರ್ ಅಲ್ಲ, ಯಾವ ಸರ್ ಈಗ ಚೆನ್ನೈದವರು ಹೇಳಿದ ರಾತ್ರಿ ಹೈದರಾಬಾದವ್ರು
ಅನುದಾನ
ಸರ್, ಈಗ ಹೈದ್ರಾಬಾದವರು ಬರ್ತಾ ಇದ್ದಾರೆ.
ಯಾರು ಬರ್ತಾರೆ?
ಯಾಕಂದರೆ ಇಲ್ಲಿದು ಈಗೆಲ್ಲ ಕಂಪ್ನಿ ಎಲ್ಲ ಇಲ್ಲಿ ಗೇಟ್ ಮಾಡಿದಂಥದ್ದು ಎಲ್ಲ ಮಾಹಿತಿ ಹೈದ್ರಾಬಾದ್ನಾಗಿದೆ.
ಯಾವ ಕಂಪ್ನಿ ಏನು?
ಅಲ್ಲಿದ್ದನ್ನು ಎಕ್ಸ್ಪರ್ಟ್ಸನ್ನು ಕರೆಸ್ತಾ ಇದ್ದೀವಿ ಮತ್ತು ಅಲ್ಲಿ ಯಾವ ರೀತಿ ಗೇಟ್ ಮಾಡಿದ್ದಾರೆ ಅನ್ನೋದನ್ನು ಪೂರ್ಣ ಡಿಸೈನನ್ನು ಈಗಾಗಲೇ ಬಂದಿದೆ. ಸರಿ, ಇಲ್ಲ ಡಿಸೈನೇ ಇಲ್ಲ.
ನಾಯ್ಡು ಅವರಿಂದ ತರಿಸ್ಕೊಳ್ಳಾಗ್ತಾ ಇದೆ
ಈಗ ನಾನು ನಾಯ್ಡೂರಿಂದ ಸರ್, ಈಗ ಈ TB dam ಅವರು ಮೇಂಟೈನ್ ಮಾಡ್ತಾ ಇರೋದು.
70.
ಹಿಂಗಾಗಿ ಅವ್ರ ಹತ್ರ ಇರ್ತೈತಿ. ಏನು ಅದು ಏನು ಅಲ್ಲಿದ್ದ ಇಲ್ಲಿಗೆ ಬರೋಕ್ಕೇನು ಒಂದು ನಮ್ಮ ತಿಂಗಳಾನುಗಟ್ಲೆ ಏನು ಟೈಮ್ ಏನು ಬೇಕಾಗಿಲ್ಲ. ಇಮಿಡಿಯೇಟ್ ಸರಿ, ಮೊದಲು ಇದನ್ನು ಮಾಡೋಣ, ಇದಾದ ಮೇಲೆ ಬಾಗಿನ ಬಗ್ಗೆ ಚಿಂತೆ ಮಾಡೋಣ.
ತುಂಗಭದ್ರಾ ಅಣೆಕಟ್ಟಿನಲ್ಲಿ ಇವತ್ತು ಗೇಟ್ ನಂಬರ್ 19ರಲ್ಲಿ ಚೈನ್ ಲಿಂಕ್ ಕಟ್ ಆಗೋದ್ರ ಮುಖಾಂತರ 31 ಗೇಟ್ನಲ್ಲಿ ಒಂದು ಗೇಟ್ನಲ್ಲಿ ಸುಮಾರು 31,000 ಕ್ಯೂಸೆಕ್ಸ್ ಹೆಚ್ಚು ನೀರು ಹೊರಹರಿವು ಒತ್ತಡ ಹೆಚ್ಚಾಗಿದೆ. ಇವತ್ತು ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕ್ರಮ ವಹಿಸ್ತಾ ಇದ್ದಾರೆ. ಬೇರೆ ಪಕ್ಕದ ಗೇಟ್ಗಳನ್ನು ಕೂಡ ಎತ್ತೋದ್ರ ಮುಖಾಂತರ ಈ ಒಳಹರಿವಿನ ಒತ್ತಡವನ್ನು ನಿಯಂತ್ರಿಸಲಿಕ್ಕೆ ಹೊರಹರಿವು ಹೆಚ್ಚು ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಅಧಿಕಾರಿಗಳು ಮಾಡಿದ್ದಾರೆ. ಬಹುಶಃ ಮುಂದಿನ, ಯಾಕಂದರೆ ಹೊರಹರಿವು ಹೆಚ್ಚು ಮಾಡಿದ್ದಾರೆ, ಸುಮಾರು 70,000 ರಿಂದ 80,000 ಕ್ಯೂಸೆಕ್ಸ್ ಈಗ ಗೇಟ್ ಎತ್ತೋದ್ರ ಮುಖಾಂತರ ಮಾಡ್ತಾ ಇದ್ದಾರೆ. ಸುಮಾರು 2 ಲಕ್ಷ ಇವತ್ತು ಕ್ಯೂಸೆಕ್ಸ್ ಎತ್ತಿದಾಗೂ ಕೂಡ 60 TMC ನೀರು ಇವತ್ತು ಹೆಚ್ಚುವರಿ ಸಂಗ್ರಹ ಆಗಿರೋದ್ರಿಂದ, ಹೆಚ್ಚು ಮಳೆ ಆಗಿರೋದ್ರಿಂದ, ಒತ್ತಡ ಹೆಚ್ಚಿರೋದ್ರಿಂದ ಇವತ್ತು ಸುಮಾರು 4-5 ದಿನಗಳ ಕಾಲ ಈ ನೀರನ್ನು ಖಾಲಿ ಮಾಡಿದ ನಂತರ ಗೇಟನ್ನು ಫಿಕ್ಸ್ ಮಾಡ್ತಕ್ಕಂಥ ಕೆಲಸ ಸಾಧ್ಯತೆ ಆಗ್ತದೆ. ಎಲ್ಲ ಗೇಟ್ ಕೂಡ ಈಗ 20ಕ್ಕೂ ಹೆಚ್ಚು ಗೇಟ್ಗಳನ್ನು ಓಪನ್ ಮಾಡಿದ್ದಾರೆ. ಯಾಕಂದರೆ ಪ್ರೆಷರ್ ಕಂಟ್ರೋಲ್ ಮಾಡಬೇಕಲ್ಲ, ಹಾಗಾಗಿ 20ಕ್ಕೂ ಹೆಚ್ಚು ಗೇಟ್ಗಳನ್ನು ಓಪನ್ ಮಾಡಿದ್ದಾರೆ. TB board ಸೆಕ್ರೆಟರಿಯವರು, ಜಲಸಂಪನ್ಮೂಲ ಸೆಕ್ರೆಟರಿಯವರು ಮತ್ತು ಎಲ್ಲರೂ ಕೂಡ ಕ್ರಮ ವಹಿಸ್ತಕ್ಕಂಥ ಕೆಲಸ ಮಾಡ್ತಾರೆ.
ಸರ್, ನಿನ್ನೆ ರಾತ್ರಿ ಸುಮಾರು 9:30ರಿಂದ 10:30 ಸುಮಾರಿಗೆ ಒಂದು ಗೇಟ್ ನಂಬರ್ 19 ಅದು ಗೇಟನ್ನು ಕಿತ್ಕೊಂಡು ಬಂದಿದೆ ಅಂತೇಳಿ ನಮ್ಮ ಹುಡುಗರು ಕೂಡ ಬಂದು ನಮಗೆಲ್ಲ ಫೋನ್ ಮಾಡಿ ಕರೆದು ಮತ್ತೆ ಹೇಳಿದ್ರು. ಮತ್ತು ಆಮೇಲೆ ಕಟ್ಟಡಕ್ಕೆ ನಾನು ತಹಸೀಲ್ದಾರರಿಗೆ ಮತ್ತು ನಮ್ಮ PSI CPR ಮತ್ತು ನಾನು ಫೋನ್ ಮಾಡಿ ಹೇಳಿ, ಮತ್ತು ನಾವೆಲ್ಲ ಕಟ್ಟಡ ಮೇಲೆ ಹೋಗಿ ನೋಡಿದಾಗ ಫುಲ್ ಒಂದು ರೋಡ್ ಕಿತ್ಕೊಂಡು ಬಂದು ಚೈನ್ ಆ ಗೇಟ್ ಸರ್, ಗೇಟ್ ಕಿತ್ಕೊಂಡು ಚೈನ್ ಮಾತ್ರ ತೂಗಾಡ್ತಾ ಇದೆ ಸರ್. ಅದನ್ನು ನೋಡಿದ್ವಿ ನಾವು. ಆದರೆ ಇದರಿಂದ ಜನರಿಗೆ ಈ ಭಾಗದಲ್ಲಿ ನದಿ ದಡದಲ್ಲಿ ವಾಸ ಮಾಡ್ತಕ್ಕಂಥವರಿಗೆ ಇದರ ಒಂದು ಭಯವಾದ ವಾತಾವರಣ ಉಂಟಾಗಿತ್ತು. ಆ ಕಾರಣ ಏನಂತಂದರೆ, ನೀರು ಒಂದೇ ಸಲ ಇಷ್ಟು ಬರೋದ್ರಿಂದ ಈ ಭಾಗದ ಜನ ಯಾರೂ ಈ ರೀತಿ ಕಂಡಿದೆ ಸರ್. ಅಣೆಕಟ್ಟಿನ ಕಟ್ಟಡದ ಒಂದು ಗೇಟು ಕಿತ್ಕೊಂಡು ಹೋಗಿದ್ದು ಇದೇ ಪ್ರಥಮ ಆಗಿದೆ. ಆ ಒಂದು ಕಾರಣದ ಮೇರೆಗೆ ಮತ್ತೆ ಅದು ಯಾವಾಗ ದುರಸ್ತಿ ಆಗುತ್ತೆ ಅನ್ನೋದು ಗೊತ್ತಿಲ್ಲ ಸರ್. ಅದೇ ಆ ಕಾರಣದ ಮೇರೆಗೆ ಈ ಒಂದು ಈಗ 105 TMC ನೀರನ್ನು ನೀವು ಕಂಡಿದ್ವಿ. ರೈತರು ಮೊದಲು ಮುಖದಲ್ಲಿ ಒಂದು ಮಂದಾಸ ಮೂಡಿತ್ತು. ಆದರೆ ಈಗ ಅಧಿಕಾರಿಗಳು ಹೇಳೋ ಪ್ರಕಾರ ಏನಿದೆ ಅಂದರೆ, ಈಗ 55ರಿಂದ 60 TMC ನೀರು ಖಾಲಿ ಮಾಡಿದರೆ ಮಾತ್ರ ಆ ಗೇಟನ್ನು ದುರಸ್ತಿಯನ್ನು ಮಾಡಲಿಕ್ಕೆ ಅವಕಾಶ ಇದೆ, ಇಲ್ಲದ್ರೆ ಆಗೋದಿಲ್ಲ ಅನ್ನೋದು ಮಾತು ನಡೀತಿದೆ ಸರ್. ಆ ಕಾರಣದ ಮೇರೆಗೆ ಈಗ ಹೈದರಾಬಾದಿಂದ ಒಂದು ಮತ್ತು ಚೆನ್ನೈಯಿಂದ ಎರಡು ಟೀಮ್ ಬರ್ತಾ ಇದೆ ಅಂತೆ. ಯಾಕಂದ್ರೆ ಆಲ್ಮಟ್ಟಿ ಮತ್ತು ಚೆನ್ನೈದಲ್ಲಿ ಯಾವುದೋ ಒಂದು ಅಣೆಕಟ್ಟೆಗೆ ಇದೇ ರೀತಿ ಸಮಸ್ಯೆ ಆದಾಗ ಅದು ದುರಸ್ತಿ ಮಾಡಿದ್ರಂತೆ. ಆ ಒಂದು ಅವ್ರು ಬಂದು ಹೇಳಿದ ಮೇಲೆ ಮುಂದಿನ ನಡೆ ಏನಂದು ಗೊತ್ತಾಗುತ್ತೆ ಸರ್.
ತುಂಗಭದ್ರಾ ಜಲಾಶಯ ಕ್ರೆಸ್ಟ್ 19ನೇ ಕ್ರೆಸ್ಟ್ ಗೇಟು ಒಂದು ಕಡೆ ಡೀಲಿಂಕ್ ಆಗಿಬಿಟ್ಟು ಅದು ಸ್ವಲ್ಪ ಕಟ್ಟಾಗಿಬಿಟ್ಟು, ಅದು ಕಟ್ಟಾಗಿಲ್ಲ ಆ್ಯಕ್ಚುಲಿ, ಮುಂದಕ್ಕೆ ಫೋರ್ಸಿಂದ ಹೊರಟೋಗಿದೆ. ಅದರಿಂದಾಗಿ ಸುಮಾರು 20,000 ರಿಂದ 30,000 ಕ್ಯೂಸೆಕ್ಸು ನದಿಗೆ ಹರಿಬಿಡಲಾಗ್ತಿದೆ.
ಎಲ್ಲ ಗೇಟ್ಗಳನ್ನು ಕೂಡ ಆಪ್ರೇಟ್ ಮಾಡಿಬಿಟ್ಟು ಒಂದೇ ಕಡೆ ಪ್ರೆಷರ್ ಆಗೋದನ್ನು ತಡೆದ್ಬಿಟ್ಟು ಮುಂದಕ್ಕೆ ಕಳಿಸ್ತಾ ಇದ್ದೀವಿ. ಅರೌಂಡ್ 60-70 ಸಾವಿರ ಕ್ಯೂಸೆಕ್ಸನ್ನು ನಾವು ರಿವರಿಗೆ ಬಿಟ್ಟಿದ್ದೀವಿ. ಬೆಳಗ್ಗೆ ಎಕ್ಸ್ಪರ್ಟ್ಗಳು ನಿರೀಕ್ಷೆ ಇದೆ, ಬರ್ತಾರೆ. ನಮ್ಮ MD ಸಾಹೇಬರು, ಸೆಕ್ರೆಟರಿಯವರು ಬೆಂಗಳೂರಿಂದಲೇ ಹಿಂದೆ ಕೆಲಸ ಮಾಡಿದಂಥ ತಮಗೂ ಗೊತ್ತಿರ್ಬೋದು. MD ಸಾಹೇಬರು HLC problem ಆದಾಗ ಬಂದಿದ್ರಲ್ಲ, ಅವರು ಬರ್ತಾರೆ. ನಮ್ಮ MD ಅವರು, ಸೆಕ್ರೆಟರಿಯವರು ಬರ್ತಾರೆ. ಒಂದು ಅಲ್ಲೇ ಸಿಚುಯೇಷನ್ ಏನಿದೆ ಅಂತೇಳಿ ಒಂದು ಎಕ್ಸ್ಪರ್ಟ್ ಅವರಿಗೆ ಡಿಸೈನ್ ಡ್ರಾಯಿಂಗ್ ಕಳಿಸ್ಕೊಟ್ಟಿದ್ದೀವಿ. ಬೆಳಗ್ಗೆ ಅಷ್ಟೊತ್ತಿಗೆ ಅವರು ಕೂಡ ಕಳಿಸ್ಕೊಡ್ತಾರೆ. ಅವೆಲ್ಲ ವಿಚಾರ ಮಾಡಿಬಿಟ್ಟು what best can be done.
ಎಷ್ಟು ಗಂಟೆ ಬರ್ಬೋದು ಬೆಳಗ್ಗೆ? ಬೆಳಗ್ಗೆ ಎಷ್ಟು ಗಂಟೆ ಬರ್ಬೋದು ಸರ್? ಬೆಳಗ್ಗೆ ಎಷ್ಟು ಅವ್ರು ತಜ್ಞರ ತಂಡ ಎಷ್ಟು ಗಂಟೆ ಬರ್ಬೋದು ಬೆಳಗ್ಗೆ?
ಯಾರು ತಜ್ಞ ಅಂದರೆ ಅವರು ಮಲ್ಲಿಕಾರ್ಜುನ ಗುಂಗೆಯವರು ಬರ್ತಾರೆ.
ಎಷ್ಟು
ಇಲ್ಲೇ ಇದ್ರಲ್ಲ,
ಅಲ್ಲ ಸರ್, ಕಟ್ ಅಲ್ಲ, ಕಟ್ ಯಾಕೆ ಆಯ್ತು ಅಂತ ಗೊತ್ತೇನು
ಅಲ್ಲ, ಬಿಟ್ಟಿದಾರ?
ಬೆಳಗ್ಗೆ ಬೆಳಗ್ಗೆ ಬರ್ತಾರೆ.
ಸರ್? ಅಲ್ಲ, ಕಟ್ ಯಾವ ಕಾರಣಕ್ಕಾಗ್ಯದ ಅಂತ ಗೊತ್ತೇನು ಸರ್ ನಿಮ್ಗೆ ಏನಾದ್ರು?
ಒಂದು ಕಡೆ ಡಿಲಿಂಕ್ ಆಗಿದೆ ಅಂತ ಹೇಳಿದ್ನಲ್ಲ ಗೇಟು. ಈಗ ಮೊನ್ನೆ ಏನು ಇಲ್ಲ ಇಲ್ಲ, ಪ್ರತಿ ವರ್ಷ ಕೂಡ ಮೇಂಟೆನೆನ್ಸು ಬಿಫೋರ್ ನೀರು ಬಿಡೋಕೆ ಪೂರ್ವದಲ್ಲಿ ನಾವುಗಳು ಬಂದುಬಿಟ್ಟು ನಮ್ಮ ಸೆಕ್ರೆಟ್ರಿಯವರು ಎಲ್ಲ ಚೆಕ್ ಮಾಡಿದ್ದಾರೆ.
ಅಲ್ಲ, ಮೇಂಟೆನೆನ್ಸ್ ಮಾಡಿದ್ದಿಲ್ಲ ಏನು ಸರ್?
ಪ್ರತಿ ವರ್ಷ ಮೇಂಟೈನ್ ಮಾಡ್ತಾರೆ. ಮೊನ್ನೆ 1,72,000 ಕ್ಯೂಸೆಕ್ ಕೂಡ ಹರಿಬಿಟ್ಟಿದೆ, ಯಾವುದೂ ಸಮಸ್ಯೆ ಆಗಿಲ್ಲ.
ಸರ್, ಈಗ ಡ್ಯಾಮ್ ಸೇಫ್ಟಿಗೆ ಏನಾದ್ರು ತೊಂದರೆ ಇದೆನಾ? ಡ್ಯಾಮ್ ಅದ್ರ ಬಗ್ಗೆ ಹೇಳ್ದೆ.
ಡ್ಯಾಮ್ ಸೇಫ್ಟಿಗೆ ಯಾವುದೂ ತೊಂದರೆ ಇಲ್ಲ. ನೀರು ಹರಿದು ಹೋಗ್ತಾ ಇದೆಯಲ್ಲ.
ಹಾಂ ಸರ್.
ಔಟ್ಫ್ಲೋ ಈಗ ರಾತ್ರಿ ತನಕ ಇದೇ ಇನ್ಫ್ಲೋ ಇರುತ್ತೆ. ಬೆಳಗ್ಗೆ ಸ್ವಲ್ಪ ನಮ್ಮ ಇವ್ರು ಬಂದ ಮೇಲೆ ಫರ್ದರ್ ಏನು ಮಾಡಬೇಕು ವಿಚಾರ ಮಾಡಿ.
ಜೊತೆಗೆ ಇಲ್ಲಿ ಒಂದು ಇದಕ್ಕೆ ಡಿಸೈನ್ ಮಾಡಿರುವಂಥ ಡಿಸೈನನ್ನು ತರಿಸಿಕೊಂಡು ಅದರ ಮೇಲೆ ಅಧ್ಯಯನ ಮಾಡಿ ಯಾವ ರೀತಿ ರಿಪೇರಿ ಮಾಡಬೇಕು ಅನ್ನೋದನ್ನು ಕಂಡುಕೊಳ್ಳುತ್ತೆ. ಇಲ್ಲಿ ಮುಖ್ಯ ಕಾಣಬೇಕಾಗಿದ್ದು ಅಂತ ಹೇಳಿದರೆ ತುಂಗಭದ್ರಾ ಮಂಡಳಿ ಏನು ಇಲ್ಲಿ ಎರಡು ಇವುಗಳನ್ನು ಕರ್ನಾಟಕ ತುಂಗಭದ್ರಾ ಎಡದಂಡನಲ್ಲಿ ಮತ್ತು ಕರ್ನಾಟಕ ನೀರಾವರಿಗಾಗಿ ಒಂದು ತುಂಗಭದ್ರಾ ವಲಯ ನೀರಾವರಿ ವಲಯವನ್ನು ಮಾಡಿದರೆ ತುಂಗಭದ್ರಾ ಜಲಾಶಯವನ್ನು ಮೇಂಟೈನ್ ಮಾಡೋದು ತುಂಗಭದ್ರಾ ಮಂಡಳಿ, ಅದು ಕೇಂದ್ರ ಸರ್ಕಾರದ ಅಧೀನದಲ್ಲಿದೆ ಮತ್ತು ಎರಡು ರಾಜ್ಯಗಳ ಅಧಿಕಾರಿಗಳು ಅಲ್ಲಿ ಇರ್ತಾರೆ. ಆದರೆ ಅಲ್ಲಿ ನಿರ್ವಹಣೆಯ ಕೊರತೆ ಇರೋದಕ್ಕಾಗಿ ಈ ಜಲಾಶಯದ ಒಂದು ಕ್ರೆಸ್ಟ್ ಗೇಟು ಇದೆ ಮತ್ತು ಮೇಂಟೆನೆನ್ಸ್ ನಾವು ಪ್ರತಿ ವರ್ಷ ಮಾಡಿದ್ವಿ ಅಂತೇಳಿ ಸಹ ಯಾಕೆ ಈ ಕ್ರೆಸ್ಟ್ ಗೇಟಿಗೆ ಒಡೆಯುವ ಮಟ್ಟಕ್ಕೆ ಬಂದರೂ ಯಾಕೆ ನಿರ್ಲಕ್ಷ್ಯ ವಹಿಸಿದ್ರು ಅನ್ನೋದು ಸಹ ಇಲ್ಲಿದೆ. ಈ ಕುರಿತು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದ್ರ ಜೊತೆಗೆ ಇಲ್ಲಿ ಒಂದು ವೇಳೆ ಮಲೆನಾಡಿನಲ್ಲಿ ಮಳೆ ಕೊರತೆ ಆದರೆ ಅಥವಾ ನೀರಿನ ಮುಂದಿನ ಮಳೆಗಾಲ ಆಗದೇ ಇದ್ದರೆ ಈಗಿನ ಒಂದೇ ಬೆಳೆಗೆ ಮುಂಗಾರು ಬೆಳೆಗೆ ಸಹ ನೀರಿನ ಕೊರತೆ ಆಗಿದೆ. ಜೊತೆಗೆ ರಾಯಚೂರು, ಗಂಗಾವತಿ, ಸಿಂಧನೂರು, ಕೊಪ್ಪಳ ಮತ್ತು ಬೇರೆ ಬೇರೆ ನಗರಗಳಿಗೆ ಸಹ ಕುಡಿಯುವ ನೀರಿನ ಸಮಸ್ಯೆ ಎದುರಾಗುವ ಎಲ್ಲ ಸಾಧ್ಯತೆಗಳಿದೆ. ಅದೃಷ್ಟಕ್ಕೆ ತುಂಗಭದ್ರಾ ಜಲಾಶಯ ತುಂಬಿತ್ತು, ಆ ನೀರನ್ನು ಉಳಿಸಿಕೊಳ್ಳುವಂಥ ಪರಿಸ್ಥಿತಿ ಸಹ ಇಲ್ಲ. ಆದರೆ ಬರುವ ದಿನಗಳಲ್ಲಾದರೂ ಮಳೆರಾಯ ಕೃಪೆ ತೋರಿ ಮತ್ತೆ ಜಲಾಶಯ ಭರ್ತಿಯಾಗಲಿ ಅನ್ನೋದು ಇಲ್ಲಿಯ ಜನರ ಅಭಿಪ್ರಾಯವಾಗಿದೆ. Shanappa Bachalapur, News 18 Koppal.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.